ಭಗವನ್ ನಿತ್ಯಾರಾಧನೆ ಕರಿಷ್ಯೆ. ಗೋತ್ರ ಜ ಜಮದಗ್ನಿ ಜಮದಗ್ನಿ ಗೋತ್ರೋದ್ಭವಸ್ಯ ಸುಬ್ಬಾರಾವ್ ನಾಮಧೇಯಸ್ಯ ಪೂರ್ವಾಷಾಢ ನಕ್ಷತ್ರ ಧನುಸ್ರಾಶಿ ರಮಾನಾಮ್ಯಾಃ ಉತ್ತರ ಉತ್ತರ ಫಾಲ್ಗುಣಿ ನಕ್ಷತ್ರ ಕನ್ಯಾ ರಾಶಿ ಶುಭ ನಕ್ಷತ್ರ
ಜಮದಗ್ನಿ ಗೋತ್ರ. ಜಮದಗ್ನಿ ಗೋತ್ರ. ಸುಬ್ಬಾರಾವ್. ಪೂರ್ವಾಷಾಢ. ಧನುಷ್ ರಾಶಿ. ರಮ. ಉತ್ತರ ಫಲ್ಗುಣಿ ನಕ್ಷತ್ರ. ಫಲ್ಗುಣಿ ನಕ್ಷತ್ರ. ಕನ್ಯಾ ರಾಶಿ. ಸಕುಟುಂಬ.
ಸಕುಟುಂಬ.
ಶುಭಯೋಗ ಶುಭಕರಣ ಯೋಗ ವಿಶೇಷ ವಿಶಿಷ್ಟಾಯಾಮ್ ಅಸ್ಯಾಂ ಶುಭತಿಥೌ ಶ್ರೀ ಭಗವತಾಜ್ಞೆ.
ಚಿಲ್ಲರೆ ಕೊಡ್ತೀರಾ?
ಐನೂರಕ್ಕ ಅದೇ
ಹಾಂ, ನಾನ್ನೂರು ಕೊಡಿ ಸರ್.
ಇದನ್ನ ಇದೆ ಹಿಸ್ಟಾರಿಕಲ್ ಟೆಂಪಲ್ ಅಂತ ಕರೀತಾರೆ. ಆ, ತುಂಬಾ ತುಂಬಾ ಜನ ಎಲ್ಲ ಮಹಾ ಮಹಾ ಒಳ್ಳೆ ಜ್ಞಾನವಂತರು, ಬುದ್ಧಿವಂತರು, ಬ್ರಾಹ್ಮಣರು ಪೂಜೆ ಮಾಡಿರ್ತಕ್ಕಂಥ ದೇವಸ್ಥಾನ ಇದು.
ఈరోజు ఇదే సైడ్
ಆ, ಇದು ಮುಳಬಾಗಿಲು ತಾಲೂಕಿನಲ್ಲಿ ಹಿಸ್ಟ್ರಿಯಲ್ಲಿ ಬಂದಿರತಕ್ಕಂಥ ದೇವಸ್ಥಾನ. ಅದಕ್ಕೆ ಇದನ್ನ ಹಿಸ್ಟಾರಿಕಲ್ ಟೆಂಪಲ್ ಅಂತ ಕರೆಯೋದು.
ఇట్లే పోతాయి.
ಇದು ಬೈರಕೂರು ಹೋಬಳಿಯಲ್ಲಿ ಇಂಥ ದೇವಸ್ಥಾನ ಮತ್ತೆ ಎಲ್ಲೂ ಇಲ್ಲ ಅಂತ ಹೇಳ್ಬೋದು.
ನಂಗೆಲ್ಲ అట్లా గడ్డూర్లా స్వామి పూజ చేసి
ಬಿಲ್ಡಿಂಗ್ ಚೆನ್ನಾಗಿರ್ಬೋದು, ಆದ್ರೆ ಬಿಲ್ಡಿಂಗ್ ಮುಖ್ಯ ಅಲ್ಲ, ದೇವರು ಇಲ್ಲಿ ಆ ಪರಶುರಾಮ ಸ್ಥಾಪನೆ ಮಾಡಿರ್ತಕ್ಕಂಥ ದೇವಸ್ಥಾನ ಅಂತ ಕರೀತಾರೆ ಇದನ್ನ.
ఎప్పుడు అట్లే. ఈ రోజు వైకుంఠ ఏకాదశి కదా, ఇద్దరు దర్శనం.
ಆಯ್ತಾ? ನಮಗಿಂತ ಹೆಚ್ಚಾಗಿ ನಮ್ಮ ಸ್ವಾಮಿಗಳಿದ್ದಾರೆ, ಅವ್ರು ಹೇಳ್ತಾರೆ, ಕೇಳಿ ತಿಳ್ಕೊಳ್ಳಿ.
ರಥೋತ್ಸವ ಮತ್ತು ಎಲ್ಲ ಪೂಜಾ ಕಾರ್ಯಗಳು ಮತ್ತು ಈ ದಸರಾದಲ್ಲಿ ಪ್ರತಿದಿನ ಮ- ಪೂಜೆ ಪುನಸ್ಕಾರಗಳು ನಡೆಯುತ್ತೆ.
ಹೌದು.
ಅದಲ್ಲದೆ ಧನುರ್ಮಾಸ ಪೂಜೆ ಅಂತ ಪ್ರತಿದಿನಾನು ಧನುರ್ಮಾಸದಲ್ಲಿ ಇಲ್ಲಿ ಮಹಾನುಭಾವನಿಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಮಹಾಮಂಗಳಾರತಿ ಮತ್ತು ಪೂಜೆಗಳು ಇವರು ಅರ್ಚಕರ ಮುಖಾಂತರ ನಡೀತಾ ಇದೆ. ಆದರೆ ಈ ದೇವಸ್ಥಾನಕ್ಕೆ ಏನಪ್ಪ ತೊಂದರೆ ಅಂತ ಹೇಳಿದ್ರೆ, ನಿರ್ದಿಷ್ಟವಾದ ಒಂದು ಅರ್ಚಕರಿಲ್ಲ. ಅದನ್ನು ಒಂದು ಏನಾದರೂ ಸರ್ಕಾರ ಗಮನ ಮಾಡಿ ಒಬ್ಬ ನಿರ್ದಿಷ್ಟ ಅರ್ಚಕರಲ್ಲಿ ನಿರ್ವಹಿಸಿ ಮಾಡಿ ಅವ್ರಿಗೆ ಉಳ್ಕೊಳ್ಳಿಕ್ಕೆ ಸೌಕರ್ಯ ಮಾಡಿಕೊಟ್ರೆ ಈ ದೇವಸ್ಥಾನ ಇತಿಹಾಸದಲ್ಲಿ ಒಂದು ಒಳ್ಳೆ ದೇವಸ್ಥಾನ ಆಗ್ಬೋದು ಅಂತ ಹೇಳ್ಬಿಟ್ಟು ನಮ್ಮೆಲ್ಲರ ಆಸೆ.
ಹಾ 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 ಪ್ರಸಿದ್ಧವಾಗ್ತದೆ.
ಧನ್ಯವಾದಗಳು.
ಪುರಾತನ ಕಾಲದಿಂದ ಇಲ್ಲಿ ನೆಲೆಸಿರುವ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನ ಬೈರಕೂರು. ಈ ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ವಿಶೇಷವಾದ ಒಂದು ಮಾಹಿತಿ ಹಿನ್ನೆಲೆ ಇದೆ. ಇದು ಹಿಸ್ಟ್ರಿಯಲ್ಲೇ ಇತಿಹಾಸದ ಹಿನ್ನೆಲೆಗೆ ಪ್ರಾಮುಖ್ಯತೆಯನ್ನು ಹೊಂದಿರುವ ದೇವಸ್ಥಾನವಾಗಿದ್ದು, ಪುರಾತನ ಕಾಲದಲ್ಲಿ ನಮ್ಮ ಮುತ್ತಾತಂದರು ಆದ ಆದಿ ಕರ್ನಾಟಕ ಮುಷ್ಟೂರು ಹನುಮಪ್ಪನವರು, ಕೋಲಪ್ಪನವರು ಇವರ ಒಂದು ಕಾಲದಿಂದಲೂ ಇದು ಹೆಸರುವಾಸಿಯಾಗಿದ್ದು, ಈ ದೇವಸ್ಥಾನಕ್ಕೆ ಸುತ್ತಲೂ ಭದ್ರವಾದ ಒಂದು ಭದ್ರವಾದ ಕೋಟೆ ಇತ್ತು. ಆ ಕೋಟೆ ಈ ಊರಿಗಿಂತಲೂ ಎತ್ತರವಾಗಿತ್ತು. ಆ ಕೋಟೆ ಇತ್ತು ಅಂದರೆ ಎಲ್ಲೂ ಇರಲಿಲ್ಲ.
ಇದು ಇದು ಬಂದು ಬಿಟ್ಟು ಇದು ಇದು ಚಿತ್ರದುರ್ಗದ ಕೋಟೆ ಭದ್ರವಾಗಿದ್ದ ರೀತಿಯಲ್ಲಿ ನಮ್ಮ ಒಂದು ಬೈರಕೂರು ಶ್ರೀ ಪರಶುರಾಮನ ಶಂಕುಸ್ಥಾಪದಿಂದ ನಿರ್ಮಾಣಗೊಂಡಿರುವ ಈ ಕೋಟೆ ಆ ರೀತಿಯಾಗಿ ಮರಳಲ್ಲಿ ಒಂದು ಕೋಟೆಯನ್ನು ನಿರ್ಮಾಣಗೊಂಡಿದ್ದು ಅತಿ ದಪ್ಪವಾಗಿ, ಉದ್ದವಾಗಿ, ಎತ್ತರವಾಗಿ ತುಂಬ ಭದ್ರತೆಯಿಂದ ಕೂಡಿತ್ತು.
ರೀತಿ.
ಇಲ್ಲಿ ಇಲ್ಲಿ ಗಜ ಗುಂಡಲ ಇತ್ತು. ಈ ದೇವಸ್ಥಾನಕ್ಕೆ ವಿಶೇಷವಾದ ಅರ್ಚಕರು ಅಂದರೆ ಶೇಷಪ್ಪನವರು, ಅನಂತಪ್ಪ ಸ್ವಾಮಿ ಅವರ ತಂದೆ ಅವರಾಗಿದ್ದರು. ಅವರ ಒಂದು ವಂಶಸ್ಥರಾದ ಈ ದೇವಸ್ಥಾನ ಪುರಾತನ ಕಾಲದಿಂದಲೂ ಅವರು ಪರವಾಗಿ ಇತ್ತು. ಆಗಿನ ಕಾಲದಲ್ಲಿ ಇಲ್ಲಿ ರಥೋತ್ಸವ ಆಗಬೇಕಾಗಿದ್ರೆ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನ ರಥೋತ್ಸವ ದಿವಸ ಸ್ವಾಮಿಯವರ ರಥೋತ್ಸವವನ್ನು ಇದು ಮಾಡಬೇಕಂತ ಸ್ವಾಮಿಯವರ ಇದು. ಅವರು ಇಲ್ಲದೇ ಇದ್ರೆ ಇಲ್ಲಿ ವಿಶೇಷ ದೇವಸ್ಥಾನದಲ್ಲಿ ಯಾವುದೇ ರೀತಿಯ ಪೂಜೆಗಳು ಎಷ್ಟೇ ಅರ್ಚಕರು ಮಾಡಿದ್ರೂ ನಮಗೆ ಇಲ್ಲಿ ಇದಿಲ್ಲ. ಅವರ ವಂಶಸ್ಥರು ಮಾತ್ರನೇ ಈ ದೇವಸ್ಥಾನಕ್ಕೆ ಪ್ರತ್ಯೇಕವಾದ ಅರ್ಚಕರು ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಅವರ ಕಾಲ ಅವರು ವಂಶಸ್ಥರಾಗಿಂದ ಇಲ್ಲಿ ಬಂದಿರೋದು. ಅವ್ರ ತಂದೆ ಅವರ ಪುರಾತನ ಕಾಲದಿಂದ ಇಲ್ಲಿ ಒಂದು ಮನೆ, ಅವ್ರದ್ದೊಂದು ಹೆಂಚಿನ ಮನೆ ದೊಡ್ಡದು, ತೆಂಗಿನ ಮರಗಳು, ಬಾವಿ ಇತ್ತು ಆ ಮೂಲೆಯಲ್ಲಿ. ಆ ಕಡೆ ಹುಣಸಿನ ಮರಗಳು ಏ ಎಲ್ಲ ಇದ್ದು ಅವ್ರ ತಾಯಿ, ಅವ್ರ ತಂದೆ, ಅವ್ರ ಮಕ್ಕಳೆಲ್ಲ ಈ ಮನೆಯಲ್ಲಿ ನೆಲೆಸಿದ್ರು. ಅವ್ರಿಗೆ ಚಂದ್ರಣ್ಣ, ರಾಮಣ್ಣ, ಅವ್ರ ತಂಗಿಗಳು ತುಂಬ ಜನ ಇದ್ದರು. ನಾವೆಲ್ಲರನ್ನೂ ನೋಡಿದ್ದೀವಿ. ಅವರ ವಂಶಸ್ಥರಿಂದಾನೇ ಈ ದೇವಸ್ಥಾನದಲ್ಲಿ ಅವರು ಒಂದು ಮಾಡಿದ್ರೇ ಪೂಜೆಗಳು ಪುನಸ್ಕಾರಗಳು ಸಕ್ರಮವಾಗಿ ನಡೆಯುತ್ತೆ ಅಂತ ನಾನು ಉದ್ದೇಶಪೂರ್ವಕವಾಗಿ ಹೇಳ್ತೀನಿ.